ನಮಸ್ಕಾರ ಕರ್ನಾಟಕ, ಮತ್ತೊಂದು ಹೊಸ ವ್ಲಾಗ್ಗೆ welcome. ಇದು ಸೆಕೆಂಡ್ ವ್ಲಾಗ್ ಆಗಬೇಕಿತ್ತು, ಇದೇ ಫಸ್ಟ್ ವ್ಲಾಗ್ ಆಗ್ತಾಯಿದೆ ಈಗ. ಯಾಕಂದರೆ ಫಸ್ಟ್ ವ್ಲಾಗ್ ಎಡಿಟ್ ಮಾಡಿ ಡಿಲೀಟ್ ಆಗಿಬಿಟ್ಟಿದೆ, ಎಲ್ಲೋ ಹೋಯ್ತು ಅಂತ ಗೊತ್ತಿಲ್ಲ, ವೀಡಿಯೋ ಸಿಗ್ತಾಯಿಲ್ಲ. ಎಲ್ಲ ವಾಯ್ಸ್ ಓವರು, ಅದರಲ್ಲಾದರೆ ವಾಯ್ಸ್ ಇತ್ತು ಸ್ವಲ್ಪ, ಇದರಲ್ಲಿ ಫುಲ್ ಎಲ್ಲ ವಾಯ್ಸ್ ಓವರೇ ಕೊಡಬೇಕು ಲಾಸ್ಟಲ್ಲಿ. ಆಮೇಲೆ ಫೋನಲ್ಲಿ ಮಾಡಿರೋ ವೀಡಿಯೋಸಿಗೆ ವಾಯ್ಸ್ ಓವರ್ ಬೇಡ ಅಷ್ಟೇ. ಈಗ ನಾನಿದ್ದಿದ್ದು ಇದು ಡೈವರ್ಜನು, ಹಿಂದೆ ಹೋಗಿದರೆ ಮುಳ್ಳಯ್ಯನಗಿರಿ. ಇದು ಈಗ ನಾನು ಹೋಗ್ತಿರೋ ರೋಡು ದತ್ತಪೀಠ ರೋಡು. ರೋಡು ಸಖತ್ತಾಗಿತ್ತು. ಅದೇ ಮುಂದೆ ಇನ್ನು ಹೊನ್ನಮ್ಮನಹಳ್ಳ ಒಂದು ಸಿಗುತ್ತೆ, ಅಲ್ಲಿಗೆ ಹೋಗ್ತೀನಿ. ನೆಕ್ಸ್ಟ್ ದತ್ತಪೀಠ, ಮಣಿಕ್ಯಧಾರಾ, ಆಮೇಲೆ ಗಾಳಿಕೆರೆ, ಎಲ್ಲದೂ ಇದೇ ವಿಡಿಯೋಲ್ಲೇ ಹಾಕ್ಬಿಡ್ತೀನಿ. ಅದೇ ಎಲ್ಲದರಲ್ಲೂ ವಾಯ್ಸ್ ಓವರ್ ಅಷ್ಟೇ, ಯಾವುದ್ರಲ್ಲೂ ವಾಯ್ಸ್ ಬಂದಿಲ್ಲ. ಫೋನಲ್ಲಿ ಮಾಡಿರೋದೆಲ್ಲ ಮಾತ್ರ ವಾಯ್ಸ್ ಇದೆ. ಓಕೆ, ಈಗ ಅದೇ ಹೊನ್ನಮ್ಮನಹಳ್ಳ ಹತ್ರ ಹೋಗಿ ಅಲ್ಲಿ ಫೋನಲ್ಲಿ ಒಂದು ಅಲ್ಲಿ ಫೋನಲ್ಲಿ ಮಾಡಿದ್ದೆ ಅನ್ಸುತ್ತೆ ವೀಡಿಯೋ, ಅದನ್ನು ಹಾಕ್ಬಿಡ್ತೀನಿ ನಿಮಗೆ, ನೋಡ್ಕೊಂಬನ್ನಿ. ಹ್ಞೂ ಇದು ಈಚೆ ಸೈಡ್ ಫುಲ್ ಚಿಕ್ಕಮಗಳೂರು ಟೌನೆಲ್ಲ ಕಾಣುತ್ತೆ ರೈಟ್ ಸೈಡಿಗೆ. ಈ ಇಲ್ಲಿ ದಾಟ್ ಆಚೆ ಹೋದರೆ ಫುಲ್ ಆ ಕಡೆ ದತ್ತಪೀಠ ಕಡೆ. ವ್ಯೂ ಮಾತ್ರ ಭಾರಿ ಸಖತ್ತಾಗಿತ್ತು. ನಾನು ಹೋಗಬೇಕಾದ್ರೆ ಎಲ್ಲ ಫುಲ್ ಮಳೆ ಸಖತ್ ಬಂದು ನಿಂತೋಗಿತ್ತು, ಆವಾಗಷ್ಟೇ ನಿಂತೋಗಿತ್ತು ನಾನು ಹೋಗಬೇಕಾದ್ರೆ. ಹಾಗಾಗಿ ವ್ಯೂ ಅಂತೂ ಭಾರಿ ಸಖತ್ತಾಗಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇಲ್ಲಿ ನಿಲ್ಲಿಸಿ ರೈನ್ಕೋಟ್ ಹಾಕೊಂಡು ಹೋಗ್ತೀನಿ, ಹಿಂದೆ ಫುಲ್ ಕೊಚ್ಚೆ ಹಾರ್ತಿರುತ್ತಂತ. ಇನ್ನು ನೆಕ್ಸ್ಟ್ ಹೊನ್ನಮ್ಮನಹಳ್ಳ ಅಲ್ಲಿ ಸಿಗ್ತೀನಿ ಬನ್ನಿ. ಹ್ಞೂ ಈಗ ನೋಡಿ ಹೊನ್ನಮ್ಮನಹಳ್ಳ ಹತ್ರ ಬಂದೆ. ನಾನು ಅದೇ ಬರಬೇಕಾದ್ರೆ ಮಳೆ ಬಂದು ನಿಂತೋಗಿತ್ತು, ಹಂಗಾಗಿ ಭಾರಿ ಸಖತ್ ಅಂದರೆ ಸಖತ್ ನೀರು ಫುಲ್ ಎಲ್ಲ ಕಲರೇ ಚೇಂಜ್ ಆಗೋಗಿತ್ತು, ಫುಲ್ ರೆಡ್ ರೆಡ್ ಆಗಿ. ಈಗ ನೋಡಿ ಈಗ ಹೆಂಗೆ ಕಾಣ್ತಿದೆ, ಆಮೇಲೆ ಬರಬೇಕಾದ್ರೆ ಹೆಂಗೆ ಕಾಣ್ತಿದೆ ಅಂತ ಈಗಲೇ ಹಾಕ್ಬಿಟ್ಟಿರ್ತೀನಿ ಎರಡೂ, ನೋಡ್ಕೊಳ್ಳಿ ಒಂದು ಸತಿ, ಫೋನಲ್ಲಿ ಹಾಕಿರ್ತೀನಿ.
ಬಂದಿದ್ದು ಯಾಕಂದರೆ ತೋರಿಸಿದ್ನಲ್ಲ ಯಾವ ಕಲರ್ ಇತ್ತು, ಇವಾಗ ಫುಲ್ ಚೇಂಜ್ ಆಗಿದೆ, ನೀರು ಕಮ್ಮಿ ಆಗಿದೆ, ಆ ಫೋರ್ಸ್ ಇಲ್ಲ ಇವಾಗ. ಇಲ್ಲಿ ನೋಡಿ, ಈಗ ನೋಡಿ ಫುಲ್ ಕಲರೇ ಚೇಂಜು. ಮೇಲೆ ಹೋಗಿ ಬರ್ತೀನಿ, ಈಗ ತೋರ್ಸೇ ಬಿಡ್ತೀನಿ. ಮೊದಲು ಇಲ್ಲೆಲ್ಲ ನೀರು ಬರ್ತಿತ್ತು, ಇನ್ನೊಂದ್ಸತಿ ಮಳೆ ಬಂದರೆ ಫುಲ್ಲು ಕಿತ್ಕೊಂಡ್ಬರುತ್ತೆ. ಅದಕ್ಕಿಂತ ಮುಂಚೆ ಒಂದ್ಸತಿ ಮೇಲಿಂದ ಏನಿಲ್ಲ, ಮೇಲೇನಿಲ್ಲ, ನೀರು ನಾರ್ಮಲಾಗಿ ಬರ್ತಿರೋದು. ಆದರೆ ಇಲ್ಲಿ ಚೆನ್ನಾಗಿ ಮಾಡಿದಾರಲ್ಲ ಇದನ್ನು, ಇಲ್ಲಿಂದ ಹಂಗೆ ಕಾಣ್ತಾ ಇರೋದು. ಇಲ್ಲಿ ನೋಡಿ, ಇಲ್ಲೆಲ್ಲ ಬಿಡಿಸಿದ್ದಾರೆ. ಇಲ್ಲೆಲ್ಲ ಫುಲ್ ಮೊದಲು ಇಲ್ಲೆಲ್ಲ ಬರ್ತಿತ್ತು, ಇಲ್ಲೆಲ್ಲ ನೀರು ಬರ್ತಿತ್ತು. ಮೆಟ್ಲು ಮೇಲೆಲ್ಲ ಹೋಗ್ಬೇಕಾದ್ರೆ ನೋಡಿರ್ತೀರ. ಇಲ್ಲಿ ನೋಡಿ, ಕಲ್ಲರೇ ಚೇಂಜು, ಕೆಮ್ಮಣ್ಣು ನೋಡಿ. ಈಗ ಈಗ ವೈಟ್ ವೈಟ್ ಆಗಿದೆ. ಮೊದಲು ಬ್ಲ್ಯಾಕ್ ಬ್ರೌನ್ ಇತ್ತಲ್ಲ, ಈಗ ಮಸ್ತ್ ಕಲರ್. ಅದೇ ವಿಡಿಯೋ ತೋರಿಸಿ ಹಾಕ್ತೀನಿ. ಇದು ವಾಪಸ್ ಹೋಗ್ಬೇಕಾದ್ರೆ ಮಾಡಿರೋ ವಿಡಿಯೋ ಅಷ್ಟೇ. ಅದೇ ವಿಡಿಯೋಗೆ ಆ್ಯಡ್ ಮಾಡ್ತೀನಿ ಇದನ್ನಷ್ಟೇ, ವೈಟ್ ಕಲರ್ನ. ಮಾತಾಡಿದ್ದು ಕೇಳ್ತಾ ಇದೆಯಾ ಇಲ್ಲೋ ಗೊತ್ತಿಲ್ಲ, ಫೋನಿನ ಮೈಕಲ್ಲೇ ಮಾಡ್ತಿರೋದು. ಈಗ ನೋಡಿ, ನೈಸ್. ಈಗ ಫುಲ್ ಕಮ್ಮಿ ಇದೆ, ಫೋರ್ಸ್ ಏನು ಜಾಸ್ತಿ ಇಲ್ಲ. ಓಕೆ, ಹೊರಡ್ತೀನಿ ಈಗ ಅಷ್ಟೇ. ಇಲ್ಲೂ ದೇವಸ್ಥಾನ ಇದೆ, ಹೊನ್ನಮ್ಮ ದೇವಿ. ಹೋಗ್ಬೇಕಾ ಅಂದರೆ ಇದು ಬರಬೇಕಾದ್ರೆ ಮಾಡಿರೋ ವಿಡಿಯೋ ನೋಡ್ಕೊಳ್ಳಿ. ಓಕೆ.
ಹ್ಞೂ ಓಕೆ, ಇಲ್ಲಿ ಹೊನ್ನಮ್ಮನಹಳ್ಳ ಹತ್ರ ನಿಲ್ಲಿಸಿ ವೀಡಿಯೋ ಮಾಡಿ ಒಂದು ಫೋಟೋ ತೆಗೆದು, ಒಂದಲ್ಲ ತುಂಬ ಫೋಟೋ ತೆಗೆದು ಸೀದಾ ಹೊರಟೆ ದತ್ತಪೀಠ ಕಡೆ. ಇನ್ನು ನೆಕ್ಸ್ಟು ಅದೇ ದತ್ತಪೀಠಕ್ಕೆ ಹೋಗೋಕ್ಕಿಂತ ಮುಂಚೆ ಎಲ್ಲ ವ್ಯೂ ಸಖತ್ತಾಗಿತ್ತು ರೋಡಿಂದು. ಅದು ಒಂದೊಂದು ಪಾರ್ಟ್ ಹಾಕಿರ್ತೀನಿ ನೋಡಿ ಅಷ್ಟೇ. ಮತ್ತು ದತ್ತಪೀಠ ಅಲ್ಲೇ ಸಿಗ್ತೀನಿ.
Hold me close till I get up. Time is barely on our side. I don't wanna waste what's left.
ಹ್ಞೂ ಇದು ದತ್ತಪೀಠ ಎಂಟ್ರಿ ಪಾಯಿಂಟು. ಇಲ್ಲೇ ಲೆಫ್ಟಲ್ಲೇ ಫುಲ್ಲು ದೇವಸ್ಥಾನ, ಒಳಗಡೆ ದೇವಸ್ಥಾನ ಇರೋದು. ಒಳಗಡೆ ಕ್ಯಾಮ್ರಾ ಎಲ್ಲ ಎಲ್ಲೋ ಇಲ್ಲ. ಆಮೇಲೆ ನಾನು ಅವತ್ತು ಹೋಗಲಿಲ್ಲ, ನಾನು ಅವತ್ತು ಬೆಳಿಗ್ಗೆನೇ ನಾನು ವೆಜ್ ತಿಂದುಬಿಟ್ಟಿದ್ದೆ. ಹಾಗಾಗಿ ಹಾಗಾಗಿ ಸೀದಾ ಮಣಿಕ್ಯಧಾರಾ ಕಡೆ ಹೋಗ್ತೀನಿ. ಇಲ್ಲೇ ಲೆಫ್ಟಿಗೆ ಬ್ಲೂ ಕಲರ್ ಇದು ಸ್ಟ್ಯಾಂಡ್ ಕಾಣ್ತಿದೆಯಲ್ಲ, ಇಲ್ಲೇ ಒಳಗೆ ಹೋಗಬೇಕು. ಫೋಟೋಗ್ರಫಿ ಎಲ್ಲ ಒಳಗಡೆ ಎಲ್ಲೋ ಇಲ್ಲ. ಇಲ್ಲಿ ಕೆಳಗಡೆ ಲೆಫ್ಟ್ ಹೋದರೆ ಗಾಳಿಕೆರೆ, ರೈಟ್ ಹೋದರೆ ಮಣಿಕ್ಯಧಾರಾ ರೋಡು. ಅಂದರೆ ಮಣಿಕ್ಯಧಾರಾ ಅಂದರೆ ದೇವಿರಮ್ಮ ಬೆಟ್ಟ ಟಾಪ್ ಅಲ್ಲಿ ಪಕ್ಕದ ಪಕ್ಕನೇ ಕಾಣುತ್ತೆ. ಓಕೆ, ಈ ರೋಡಂತೂ ತುಂಬ ಚೆನ್ನಾಗಿತ್ತು. ವ್ಯೂ ವ್ಯೂ ಪಾಯಿಂಟ್ ಎಲ್ಲ ಮಾತ್ರ ತುಂಬ ಸಖತ್ತಾಗಿ ಕಾಣ್ತಾಯಿತ್ತು. ಇನ್ನು ಮುಂದಿನ ವೀಡಿಯೋ ಮ್ಯೂಸಿಕ್ ಹಾಕಿ ವೀಡಿಯೋ ಹಾಕಿರ್ತೀನಿ, ಆ ಫೋನಲ್ಲಿ ವ್ಲಾಗ್ ಮಾಡೋ ತನಕ ಎಂಜಾಯ್ ಮಾಡಿ.
The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the Through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
ಹ್ಞೂ ಇಲ್ಲಿ ಒಂದು ಕೆರೆ, ಅಂದರೆ ನೀರು ನಿಂತಿತ್ತು ಜಾಗ. ಇಲ್ಲಿ ಫುಲ್ ನೀರೇ ಇರಲ್ಲ ಮಳೆಗ ಬೇಸಿಗೆಯಲ್ಲಿ. ಮಳೆಗಾಲ ಇರೋದ್ರಿಂದ ಫುಲ್ ನೀರು ತುಂಬಿತ್ತು. ಇಲ್ಲಿ ನಿಲ್ಲಿಸ್ಬಿಟ್ಟು ಒಂದು ಹಂಗೆ ಫೋನಲ್ಲಿ ಶೂಟ್ ಮಾಡಿದ್ದೀನಿ, ಫೋನಲ್ಲಿ ಸಿಗ್ತೀನಿ ಬನ್ನಿ.
ಹಾಂ, ಈಗ ನೋಡಿ ಮೇಲ್ ಬಂದಿದ್ದೀವಿ, ದತ್ತಪೀಠದಿಂದ ಮೇಲ್ ಬಂದಿದ್ದೀವಿ, ಮಣಿಕ್ಯಧಾರಾ ಕಡೆ ಹೋಗ್ತಾ ಇದ್ದೀವಿ. ಇಲ್ಲೊಂದು ಕೆರೆ ಇದೆ, ಏನು ಕ್ರೇಜಿ ಇದೆ ನೋಡಿ, ಹೆಂಗಿದೆ. ನಾನಂದರೆ ಬೇಸಿಗೆ ಟೈಮಲ್ಲಿ ಬಂದಿರೋದು, ವೀಡಿಯೋಲ್ಲಿ ಮೊದಲು ಹೇಳಿರ್ತೀನಿ ತುಂಬ ಸತಿ. ಆ ಟೈಮಲ್ಲಿ ಇದು ಫುಲ್ ಒಣಗೋಗಿರುತ್ತೆ, ಏನೂ ಇರೋದೇ ಇಲ್ಲ, ಇದೇನು ಡೀಪ್ ಏನಿಲ್ಲ. ಆದರೆ ಇವಾಗ ನೋಡಿ ಏನು ಸಖತ್ತಾಗಿದೆ ಜಾಗ, ಫುಲ್ ನೀರು ತುಂಬಿ ತುಳ್ಕಾಡ್ತಾ ಇದೆ. ಸಖತ್ ವೆದರು ಸಖತ್ತಾಗಿದೆ ಫುಲ್ಲು. ಇಲ್ಲಿ ನೋಡಿ ಇದೆಲ್ಲ ಇಲ್ಲೆಲ್ಲ ಕಾಣ್ತಾ ಇದೆ, ಮಿಸ್ಟ್ ಏನು ಅಷ್ಟೊಂದಿಲ್ಲ ನೋಡಿ. ಟವರ್ ಹತ್ರ ಫುಲ್ ಮಿಸ್ಟ್ ಕವರ್ ಆಗಿದೆ. ಮತ್ತೆ ಇಲ್ಲೇ ಇಲ್ಲೇ ಅಲ್ಲಿ ಮೇಲಿದ್ನ ಫಸ್ಟ್ ತೋರಿಸಿದ್ನ, ಅಲ್ಲಿಂದ ಇಲ್ಲಿ ನೋಡಿ ಕೆಳಗೆ ಬಂದ್ಬಿಟ್ಟೆ. ಈಗ ಗಾಡಿ ಅಲ್ಲಿ ತನಕ ತಂದೆ, ಇಲ್ಲಿ ಫುಲ್ ಯಾಕೋ ಜಾರುತ್ತೆ ಅನ್ನಿಸ್ತು, ಅದಕ್ಕೆ ಇನ್ನೂ ಕೆಳಗೆ ತರಲಿಲ್ಲ. ಇಲ್ಲಿ ಹೋ ಹೋಗ್ಬೋದು ಆರಾಮಾಗಿ, ಅಂದರೆ ಅಷ್ಟು ಹೆವಿ ಡೀಪ್ ಏನಿಲ್ಲ, ಆದರೆ ಇವಾಗಿದೆ ಅನಿಸುತ್ತೆ ಡೀಪು. ಇಲ್ಲಿ ನೋಡಿ ಫುಲ್ ಬೇಸಿಗೆಯಲ್ಲಿ ಬಂದರೆ ಫುಲ್ ನೀರೇ ಇರಲ್ಲ, ಒಣಗೋಗಿರುತ್ತೆ. ಅಂಥ ಟೈಮಲ್ಲಿ ಬಂದಿದ್ದು ನಾನು. ಸಖತ್. ಅಲ್ಲಿ ಮೇಲೂ ಮೇಲೊಂದಿದೆ, ಅಲ್ಲೂ ಅಷ್ಟೇ, ಅಲ್ಲೂ ಚೆನ್ನಾಗಿದೆ, ಅಲ್ಲೂ ನೀರು ನಿಂತಿದೆ. ಹ್ಞೂ ವೆದರ್ ಮಾತ್ರ ಮಸ್ತು, ಎಲ್ಲೂ ಕೈ ಕೊಡಲ್ಲ ವೆದರು. ಅಲ್ಲ, ಕೈ ಕೊಟ್ಟಿಲ್ಲ. ಇವಾಗ ರೈನ್ ಕೋಟ್ ಹಾಕ್ಕೊಂಡಿದ್ದೀನಿ ನಾನು ನೋಡಿ, ನಂದು ಔಟ್ಫಿಟ್ ನೋಡಿ. ರೈನ್ ಕೋಟ್ ಯಾಕೆ ಅಂದರೆ ಈ ಕತೆಗೆ. ನನ್ನ ಬ್ಯಾಗು ಫುಲ್ಲು ಇದು ಫುಲ್ ಇಲ್ಲೆಲ್ಲ ಹಾರುತ್ತೆ, ಇಲ್ಲಿಂದ ಫುಲ್ ತಲೆ ತನಕ ಹಾರಿರುತ್ತೆ. ಇಲ್ಲಿ ಹಿಂದೆ ಹೆಲ್ಮೆಟ್ ತೋರಿಸ್ತೀನಿ ರೀ ಯಾಕೆ ಅಂತ. ಇಲ್ಲಿ ಈ ಥರ ಹಾರಿರುತ್ತೆ ಎಲ್ಲ ಕಡೆ. ಕ್ಯಾಮ್ರಾ ನೋಡಿ ಈ ಥರ ಇದೆ, ಫಿಲ್ಟರ್ ಎಲ್ಲ ಹಾಕಿ ಸಖತ್ ಮಾಡಿಟ್ಟಿದ್ದೀನಿ. ಹಾಗಾಗಿ ನಿಮಗೊಂದು ಸ್ವಲ್ಪ ಕತ್ಲೆ ಕತ್ಲೆ ಥರ ಕಾಣಿಸ್ತಿರ್ಬೋದು, ತುಂಬ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ತುಂಬಾ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೈಕ್. ಓಕೆ, ಹೋಗೋಣ, ಮುಂದೆ ಹೋಗೋಣ.
ಮಣಿಕ್ಯಧಾರಾ ಮುಟ್ಟೋಣ ಫಸ್ಟು. ಅಲ್ಲೂ ವೆದರ್ ಹಿಂಗೆ ಇದೇ ಥರ ಇದ್ದಾಗಲೇ ವೀಡಿಯೋ ಎಲ್ಲ ಮಾಡ್ಕೊಂಬಿಟ್ರೆ ಸಖತ್ತಾಗಿರುತ್ತೆ. ಆಯ್ತು ಬನ್ನಿ, ಹೊರಡ್ತೀನಿ ನಾನು.
ಹ್ಞೂ ಈಗ ಮಣಿಕ್ಯಧಾರಾ ಹತ್ರ ಎಂಟರ್ ಆಗ್ತಾಯಿದ್ದೀನಿ. ಇಲ್ಲಿಗೆ ಬಂದಾಗಂತೂ ಸಖತ್ ಅಂದರೆ ಫುಲ್ ಬೇಸಿಗೆಲಿ ಹೆಂಗೆ ಬಿಸಿಲಿರುತ್ತೆ ಹಾಗೆ ಇತ್ತು. ಭಾರಿ ಸಖತ್ತಾಗಿ ಅನ್ನಿಸ್ತು, ಒಳ್ಳೆ ಫೀಲ್ ಆಯಿತು. ಇದೆ ಎಂಟ್ರೆನ್ಸ್ ಮಾಣಿಕ್ಯಧಾರದು. ಇಲ್ಲಿ ರೈಟಿಗೆ ಕೆಳಗೆ ಹೋದರೆ ಮಾಣಿಕ್ಯಧಾರದ್ದು ಅದೇ ಫಾಲ್ಸ್ ಇರೋದು. ಆಮೇಲೆ ಇಲ್ಲಿ ಸ್ಟ್ರೈಟ್ ಹೋಗಿ ಪಾರ್ಕ್ ಮಾಡ್ಬೋದು. ಮತ್ತು ಇಲ್ಲಿಂದ ನೀವು ದೇವಿರಮ್ಮ ಬೆಟ್ಟ ಅಂತ ಕೇಳಿರ್ತೀರ, ದೇವಿರಮ್ಮ ಬೆಟ್ಟ ಕಾಣಿಸುತ್ತೆ ನೋಡಿ ಈಗ. ಓಕೆ, ಸ್ಟ್ರೈಟ್ ಕಾಣ್ತಾ ಇದೆಯಲ್ಲ, ಇದೇ ದೇವಿರಮ್ಮ ಬೆಟ್ಟ. ಇಲ್ಲಿಂದನೂ ದೀಪಾವಳಿ ಟೈಮಲ್ಲಿ ಅಲ್ಲಿಗೆ ಹತ್ತಾರೆ. ತುಂಬ ಸಖತ್ತಾಗಿದೆ ಇದು ಜಾಗ. ಓಕೆ, ಇಲ್ಲಿ ಈಗ ಇಲ್ಲೇ ಸ್ಟಾಪ್ ಮಾಡ್ತೀನಿ, ನೆಕ್ಸ್ಟ್ ಫೋನಲ್ಲೇ ಸಿಗ್ತೀನಿ ಇನ್ನು.
ಓಕೆ, ಬಂದಿದ್ದೀನಿ ಮಣಿಕ್ಯಧಾರಾ ಹತ್ರ ಈಗ. ಎಸ್, ಮಾಣಿಕ್ಯಧಾರಾಗೆ ಅಲ್ಲೆಲ್ಲೋ ಕೆಳಗಡೆ ಹೋಗ್ಬೇಕು, ಆ ಕಡೆ ಸೈಡು ಎಲ್ಲಿ ಅಂತ ಗೊತ್ತಿಲ್ಲ, ನೋಡ್ಕೊಂಡು ಹೋಗ್ತೀನಿ. ಇಲ್ಲಿ ನೋಡಿ, ಅದು ದೇವಿರಮ್ಮ ಬೆಟ್ಟ. ವರ್ಷದಲ್ಲಿ ಒಂದೇ ದಿನ, ಅಂದರೆ ದೀಪಾವಳಿಯಲ್ಲಿ ಮಾತ್ರ ಹತ್ತಕ್ಕೆ ಬಿಡ್ತಾರೆ ಅಲ್ಲಿಗೆ. ಅಲ್ಲಿ ನೋಡಿ, ನಾವು ವರ್ಷ ವರ್ಷ ಹತ್ತೀವಿ, ಈ ವರ್ಷನೂ ಹತ್ತುವ ಸಾಧ್ಯತೆ ಇದೆ. ನೋಡೋಣ ಇರ್ತೀವ ಇಲ್ವಾ, ಟೈಮ್ ಹೆಂಗಿರುತ್ತೆ ಏನು ಅಂತ. ಹಾಂ, ಯಾರು ಡಿ ಜೆ ಹಾಕೊಂಡು ಕುಣಿಸ್ತವ್ನು ಮೊದಲಿಂದ. ಇಲ್ಲಿ ನೋಡಿ ವ್ಯೂ ನೋಡಿ ಹೆಂಗಿದೆ. ಅಲ್ಲಿಗೆ ಹೋಗಿ ಬರ್ತೀನಿ ರೀ ಒಂದು ಸತಿ ಆಗಿದ್ದಾಗಲಿ ಅಲ್ಲಿಗೆ ಹೋಗಿ. ಇಲ್ಲಿ ನೋಡಿ, ಅದೇ ತುಂಬ ಗಲೀಜು ಮಾಡಿದ್ದಾರೆ, ಒಂದು ಸ್ವಲ್ಪ ಕ್ಲೀನ್ ಮಾಡಿ ಇಡ್ಬೋದಪ್ಪ, ಮಾಡಿಲ್ಲ, ಇರಲಿ. ಈ ಕಡೆ ಏನಿಲ್ಲ. ಈ ವ್ಯೂ ನೋಡಿ ಸಖತ್ತಾಗಿದೆ, ಈ ವ್ಯೂ ಮಾತ್ರ ಸೈಕ್.
ನೋಡಿ, ಒಂದು ಸ್ವಲ್ಪ ಕೆಳಗೆ ಹೋಗ್ತೀನಿ, ಲೈಟಾಗಿ ಕೆಳಗೆ ಹೋಗಿ ತೋರಿಸ್ತೀನಿ ನಿಮಗೆ ಏನಂತ.
ಇಲ್ಲಿ ಇಲ್ಲಿಂದನೂ ಹತ್ತಿ ಹತ್ತಾರೆ, ಇಲ್ಲಿಂದನೂ ಹೋಗಿ ಅಲ್ಲೆಲ್ಲೋ ಇಳಿದು ಇಲ್ಲೆಲ್ಲೋ ಇಳಿದು ಇಲ್ಲೆಲ್ಲೋ ಇಳಿದು ಹಿಂಗೆ ಹೋಗಿ ಅಲ್ಲಿ ಹತ್ತಾರೆ. ಇದು ಈಸಿ. ಅಲ್ಲಿ ನೋಡಿ, ಅಲ್ಲಿರೋದು ಬೆಂಡಿಗ ದೇವರಮ್ಮ ಟೆಂಪಲ್ಲು. ಇದು ಕ್ಲೀನಾಗಿ ಕಾಣ್ತಿಲ್ವಾ ಅನಿಸುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಬೆಂಡಿಗ ದೇವರಮ್ಮ ಟೆಂಪಲ್ ಅದು. ಅಲ್ಲಿ ಅಲ್ಲಿಂದ ನಡಿತೀವಿ ನಾವೆಲ್ಲ, ಅಲ್ಲಿಂದ ಸ್ಟಾರ್ಟ್ ಮಾಡೋದು. ಪಾರ್ಕಿಂಗ್ ಅಲ್ಲೆಲ್ಲೋ ಅಲ್ಲೆಲ್ಲೋ ಒಂದು ಸ್ಕೂಲ್ ಬರುತ್ತೆ, ಅಲ್ಲಿ ಪಾರ್ಕ್ ಮಾಡಿ ಅಲ್ಲಿಂದ ನಡ್ಕೊಂಡ್ಬಂದು ದೇವಸ್ಥಾನ ಹತ್ರ ಬಂದು ಇಲ್ಲಿ ಬಂದು ಇಲ್ಲಿ ಬರ್ತೀವಿ. ಇಲ್ಲಾಂದರೆ ಆ ಕಡೆ ಸೈಡಿಂದ ಹಂಗೆ ಬಂದು ಇಲ್ಲಿ ಬಂದು ಅಲ್ಲಿಂದ ಹತ್ತಿ ಅಲ್ಲಿ ರೈಲಿಂಗ್ಸ್ ಕಾಣ್ತಾ ಇದೆಯಲ್ಲ, ಆ ರೈಲಿಂಗ್ಸ್ ಇಟ್ಕೊಂಡು ಮೇಲೆ ಹೋಗಿ ಇಲ್ಲಿ ಮೇಲೆ ದೇವ್ರು ಇಟ್ಟಿರ್ತಾರೆ, ದೇವ್ರ ದರ್ಶನ ಮಾಡಿ ಇಲ್ಲಿ ಇಲ್ಲಿಂದ ವಾಪಸ್ ಅದೇ ರೂಟಲ್ಲಿ ನಾವು ಅಲ್ಲಿಗೆ ಹೋಗಿ ಅಲ್ಲಿಗೆ ಹೋಗ್ತೀವಿ. ಇಲ್ಲಿಂದ ಹತ್ತಿದವರೆಲ್ಲ ಇಲ್ಲೇ ಇಲ್ಲೇ ಬರ್ತಾರೆ, ಇಲ್ಲಿ ಹತ್ತಾರೆ. ಇಲ್ಲಿಂದ ಬಂದವರೆಲ್ಲ ಇಲ್ಲೇ ಹತ್ತುತ್ತಾರೆ ಅಷ್ಟೇ. ಇದು ಹತ್ತಿರ, ಇದು ಸ್ವಲ್ಪ ಏನು ಒಂದು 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 ಎರಡು ಗಂಟೆಲೆಲ್ಲ ಹತ್ಬೋದು. ಅಲ್ಲಿ ಮಿನಿಮಮ್ ಅಂದರೂ ಒಂದು ತ್ರೀ ಅವರ್ಸ್, ಅಂದರೆ ನೀವು ನಡೆಯೋದ್ರ ಮೇಲೆ ಡಿಪೆಂಡು, ಒಂದು ತ್ರೀಯಿಂದ ಫೋರ್ ಅವರ್ಸ್ ಅಂತೂ ಬೇಕೇ ಬೇಕು. ನೋಡಿ ಇದು ಅಲ್ಲಿ ಮುಖ ಆ ಕಡೆ ಸೈಡ್ ಮಾಡಿದೆ. ಆಮೇಲೆ ಚಿಕ್ಕಮಂಗ್ಳೂರಲ್ಲೆಲ್ಲ ಹಬ್ಬ ಮಾಡೋದಂದರೆ ಅಲ್ಲಿ ಮೇಲ್ಗಡೆ ಒಂದು ಕಟ್ಟೆ ಇದೆ, ಎಣ್ಣೆ ಸೌದೆ ಎಲ್ಲ ತೊಗೊಂಡೋಗಿ ಹಾಕ್ತಾರೆ. ಅದು ಅದು ಹಚ್ಚಿದ ಮೇಲೆ ದೀಪ ಕಾಣುತ್ತೆ ಫುಲ್ ಟೌನಿಗೆ. ಟೌನ್ ಆ ಕಡೆ ಸೈಡ್ ಬರುತ್ತೆ.
ಕಾಣ್ತಿಲ್ಲ ಟೌನ್ ಈ ಕಡೆ ಕಾಣಲ್ಲ. ಅಲ್ಲಿ ದೀಪ ಹಚ್ಚಿದ ಮೇಲೆ ಫುಲ್ ಊರಿಗೆ ಕಾಣುತ್ತೆ, ಆಮೇಲೆ ಹಬ್ಬ ಸ್ಟಾರ್ಟ್ ಮಾಡ್ತಾರೆ. ಇದು ಇಲ್ಲಿನ ಇದು ಏನು ಇಲ್ಲಿದ್ದ ಕತೆ ಅಷ್ಟೆ. ನೋಡಿ ವ್ಯೂ ಹಂಗೆ ಕ್ರೇಜಿಯಾಗಿದೆ. ಇಲ್ಲಿ ಮೇಲ್ಗಡೆ ಯಾರೋ ಸರಿ ಕುಯ್ತವ್ರೆ ಕುಯ್ತವ್ರೆ ಜೋರಾಗಿ. ಎಲ್ಲಿ ಅಲ್ಲಿ ನೋಡಿ ಮಿಸ್ಟ್ ಬಂತು ಇವಾಗ. ಓಕೆ, ಅಲ್ಲಿ ಮಣಿಕ್ಯಧಾರಾ ಫಾಲ್ಸ್ ಹತ್ರ ಹೋಗ್ತೀನಿ, ಅಲ್ಲಿ ತೋರಿಸ್ತೀನಿ ಬನ್ನಿ. ಓಕೆ, ಗಾಡಿ ಎಲ್ಲ ಹಾಕಿದ್ದೀನಿ, ಸಖತ್ತಾಗಿ ಕಾಣ್ತಿದೆ. ಹಿಂದೆ ದೇವರ ಬೆಟ್ಟ, ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗ್ಬೇಕು ಕೆಳಗಡೆ, ಅಲ್ಲಿ ಹೋಗೋಣ, ಅಲ್ಲಿಗೆ ನೋಡ್ಕೊಂಡು ಬರೋಣ ಬನ್ನಿ. ತೋರಿಸ್ತೀನಿ, ನಿಮಗೂ ತೋರಿಸ್ತೀನಿ, ನೀವು ನೋಡಿ ನಾನು ನೋಡ್ತೀನಿ, ಎಲ್ಲ ನೋಡೋಣ. ಬಂದೆ, ಇಲ್ಲೂ ಬರ್ಬೋದು. ಐದು ರೂಪಾಯಿ ಎಂಟ್ರಿ, ಜಾಸ್ತಿ ಇಲ್ಲ, ಐದೇ ರೂಪಾಯಿ. ಎಲ್ಲ ಕಡೆ ವ್ಯೂ. ಅದು ಚಿಕ್ಕಮಗಳೂರು ಟೌನು ಫುಲ್, ಅಲ್ಲಿ ಕಾಣ್ತಾ ಇದೆಯಲ್ಲ ಬಿಲ್ಡಿಂಗ್ಸು, ಅದೆಲ್ಲ ಚಿಕ್ಕಮಗಳೂರು ಟೌನು. ಹಾಂ, ನೀರು ಮಾತ್ರ ಪ್ಯೂರು ಫ್ರೆಶ್ ನೀರಂದರೆ ಇಲ್ಲೇ, ಅಂದರೆ ಇಲ್ಲೇ ಫಸ್ಟು ಸ್ಟಾರ್ಟಾಗಿ ಇನ್ನು ಕೆಳಗಡೆಗೆಲ್ಲ ಹೋಗುತ್ತೆ. ವ್ಯೂ ವ್ಯೂ ಮಾತ್ರ ಆಹಾ ಭಾರಿ ಸಖತ್ತಾಗಿದೆ ವ್ಯೂ. ಇನ್ನು ದೇವರು ಇದೆ, ಪವಿತ್ರ ನೀರು, ಇಲ್ಲಿ ಏನೋ ಮಾಡಬೇಡಿ, ಗಲೀಜು ಮಾಡಬೇಡಿ ಅಂತ ಹಾಕಿದ್ದಾರೆ. ಗಲೀಜು ಮಾಡದೆ ಯಾರು ಹೋಗ್ತಾರೆ ಹೇಳಿ? ಆಬ್ವಿಯಸ್ಲಿ ಮಾಡೇ ಮಾಡ್ತಾರೆ ಎಲ್ಲರೂ. ನೋಡಿ ನೋಡಿ ಬಂದು ಇಲ್ಲಿ ಬಿದ್ದು ಹೋಗ್ತಾ ಇದೆ. ಫುಲ್ ಕ್ಲೀನ್ ಇದೆ ನೀರು ಮಾತ್ರ, ಫುಲ್ ಕ್ಲೀನ್ ಅಂದರೆ ಅಷ್ಟು ಕ್ಲೀನ್ ಇದೆ ಮಾತ್ರ. ಮೇಲಿಂದ ಬೀಳ್ತಿರೋದು ಕುಡಿಬೋದು ಆರಾಮಾಗಿ, ಅಷ್ಟು ಸಖತ್ ಕ್ಲೀನ್ ಇದೆ. ಹೋಗೋಣ ಅಷ್ಟೇ. ಇಲ್ಲಿ ದೇವರಿದ್ದಾರೆ, ಪೂಜೆ ಮಾಡ್ತಾರೆ. ನೀರು ಮಾತ್ರ ಸಖತ್ ಅಂದರೆ ಅಷ್ಟು ಸಖತ್ ಕ್ಲೀನ್ ಇದೆ ಮಾತ್ರ ಅದು. ಕೆಳಗೆ ಹೋಗ್ಬೇಕಾದ್ರೆ ಬೇರೆ ಕಲರ್ ಸೋಪೆಲ್ಲ ಹಾಕ್ಕೊಂಡು ಎಲ್ಲ ಸ್ನಾನ ಮಾಡ್ತಾರೆ ಹೇಳಿದ್ದಾರೆ.
ಗಲೀಜು ಮಾಡಬೇಡಿ ಅಂತ ಹಾಕಿದ್ದಾರೆ. ಅಂದರೆ ನಮ್ಮ ಜನ ಕೇಳಬೇಕಲ್ಲ, ಕೇಳಲ್ಲ. ನಾವೇ ಹಾಳು ಮಾಡೋದು, ಮತ್ತು ಮೇಂಟೈನ್ ಮಾಡಿಲ್ಲ ಅಂತ ಹೇಳೋದು ಅಷ್ಟೇ. ನಮ್ಮ ಜೀವನನೇ ಅಷ್ಟು. ಬನ್ನಿ ಆಯ್ತಲ್ಲ. ಅಲ್ಲಿ ಮಾತ್ರ ಏನೋ ಭಾರಿ ಕಟ್ತಾ ಇದ್ದಾರೆ, ಅಲ್ಲಿ ನೋಡಿ ಸಖತ್ ಕಟ್ತಾಯಿದ್ದಾರೆ. ಟೌನೆಲ್ಲ ಫುಲ್ಲು ಮಳೆ ಬಂತ ಏನೋ ಗೊತ್ತಿಲ್ಲ, ಫುಲ್ ಮಿಸ್ಟ್ ಕವರ್ ಆಗಿದೆ. ಇಷ್ಟೇ. ಇಲ್ಲಿ ನೋಡಿ ಇವಾಗ ಖಾಲಿ ಇದೆ, ಯಾರೂ ಇಲ್ಲ. ಮೊದಲು ಕೂಗಾಡ್ತಿದ್ರು ಎಲ್ಲರೂ. ಒಂದು ಸತಿ ತೋರಿಸ್ಬಿಡ್ತೀನಿ ನೋಡಿ, ಈಗ ಪೀಸಾಗಿ ನೋಡ್ಕೊಳ್ಳಿ. ನೋಡಿ ಹೀಗೆ ತರ್ತಾರೆ, ಎಸಿತಾರೆ, ಹೋಗ್ತಾರೆ. ತಲೆಯಲ್ಲಿ ಬುದ್ಧಿನೇ ಇಲ್ಲ, ಲದ್ದಿ ಇರೋದು. ನೋಡಿ ಈಗ ನೋಡಿ ಪೀಸಾಗಿ ಕಾಣುತ್ತೆಲ್ಲ, ದೇವಸ್ಥಾನನೂ ಕ್ಲೀನಾಗಿ ಕಾಣುತ್ತೆ ನೋಡಿ. ಅಲ್ಲೊಂದು ಕೆರೆ ಕಾಣ್ತಿದೆ, ಯಾವುದು ಅಂತ ಗೊತ್ತಿಲ್ಲ, ದೂರ ನೋಡಿ. ಗ್ರಿಲ್ಸ್ ಎಲ್ಲ ಇವಾಗ ಕಾಣ್ತಾಯಿದೆ, ಹಿಂಗಿದೆ. ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಒಂದು ರೌಂಡ್ ಬಂದು ಹಿಂಗೆ ಬರ್ತೀವಿ ಅಷ್ಟೇ. ಓಕೆ, ಬೈಕಲ್ಲಿದೆ, ಹೋಗ್ತೀನಿ.
ಆಯಿತು, ಇಲ್ಲಿಂದ ಹೊರಟೆ. ಇವಾಗ ಚೆನ್ನಾಗಿ ಬಿಸಿಲಿತ್ತು. ಮುಂದೆ ಇನ್ನೇನಿಲ್ಲ, ಒಳ್ಳೆ ವ್ಯೂ ಇದೆ. ಮ್ಯೂಸಿಕ್ ಹಾಕ್ತೀನಿ ನೋಡಿ. ಅದೇ ಮೈಕ್ ಏನೂ ರೆಕಾರ್ಡ್ ಆಗಿಲ್ಲ, ಲಾಸ್ಟಿಗೆ ರೆಕಾರ್ಡ್ ಆಗಿದೆ ಒಂದು ಸ್ವಲ್ಪ, ಅದೊಂದು ಹಾಕ್ತೀನಿ. ಅದು ಬಿಟ್ಟರೆ ಇವಾಗ ಅದೇ ಇನ್ನು ಮ್ಯೂಸಿಕಲ್ಲೇ ನೋಡಿ ಅಷ್ಟೆ.
Finding life along the way, melodies we haven't played. No, I don't want no rest. Echoing around these walls, fighting to create a song. I don't wanna miss a beat. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
And we'll grow in number, fueled by them to see the horizon.
Okay, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಇದು ಈಗಲೇ ತುಂಬ ಟೈಮ್ ಆಯಿತು, ಮತ್ತು ಗಾಳಿಕೆರೆಗೆ ಹೋಗಿ ಬರೋದು ಹಾಕ್ಬಿಟ್ರೆ ಇನ್ನೂ ಸಖತ್ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಯಾವುದೇ ಕಾರಣಕ್ಕೂ ಈ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಎಲ್ಲ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸಿಗೆ ಹೇಳಿ, ಸಪೋರ್ಟ್ ಮಾಡಿ. ಆಯಿತು, ಇಲ್ಲಿ ರೈಟ್ ತೊಗೊಂಡ್ರೆ ಗಾಳಿಕೆರೆ, ಇನ್ನು ನೆಕ್ಸ್ಟ್ ಗಾಳಿಕೆರೆ ಹೋಗಿ ಬರೋದು, ಅದು ಮ್ಯೂಸಿಕ್ ಏನೇ ಅದರಲ್ಲೂ ಮೈಕಿಲ್ಲ. ಓಕೆ, ನೋಡಿ ಎಂಜಾಯ್ ಮಾಡಿ ಅಷ್ಟೇ. ಇನ್ನು ನೆಕ್ಸ್ಟ್ ವ್ಲಾಗೇ ಹಾಕ್ಬಿಡ್ತೀನಿ, ಇದು ಇವಾಗ ಹಾಕ್ತೀನಿ ಅಷ್ಟೇ. ಓಕೆ, ಬಾಯ್ ಬಾಯ್.